ನಮಸ್ಕಾರ ರೀ ಎಲ್ಲರಿಗೂ. Mane aduge ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನಿವತ್ತು ನಿಮ್ಮ ಜೊತೆ ಎರಡು ಮಾತಾಡಬೇಕು. ಏನು ಅಂದರೆ, ನನ್ನ ರೆಸಿಪಿಗಳನ್ನೆಲ್ಲ ನೋಡಿ ನೀವು ತುಂಬ ಇಷ್ಟಪಡ್ತೀರಿ. ಉತ್ತರ ಕರ್ನಾಟಕದ ಅಡುಗೆನೇ ಹಾಕ್ತೇನೆ ನಾನು, ಅವನ್ನು ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ. ಅದ್ರ ಬಗ್ಗೆ ಕಮೆಂಟು ಹಾಕ್ತೀರಿ, ಒಳ್ಳೊಳ್ಳೆ ಕಮೆಂಟ್. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಕೊಟ್ಟೈತಿ. ಅದು ಅಲ್ಲದೆ ಇತ್ತೀಚೆಗೆ ರೀಸೆಂಟಾಗಿ ಬಂದಂಥ ಒಂದು ಕಮೆಂಟ್ ಮಾತ್ರ ನನಗೆ ಫುಲ್ ಹಾರ್ಟ್ ಟಚಿಂಗ್ ಐತಿ. ಅದನ್ನ ಇಲ್ಲಿ ನಿಮ್ಗೆ ಹಾಕ್ತೇನೆ. ಅವರೊಬ್ಬರು ಡಾಕ್ಟ್ರ್ ಅಂತ, ಅವ್ರದ್ದು ಅಮೂಲ್ಯವಾದಂಥ ವೇಳೆ ಕೊಟ್ಟು ನನ್ನ ವಿಡಿಯೋ ನೋಡಿ ನನಗೆ ಇಷ್ಟು ಒಳ್ಳೆ ಕಮೆಂಟ್ ಹಾಕಿದ್ದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ಮನಸ್ಸಿನಿಂದ ಅನಂತ ಅನಂತ ನಮನಗಳನ್ನು ಹೇಳಿ ನಾನೀಗ ಇದೇ ಥರ ನೀವು ನನಗೆ ಸಪೋರ್ಟ್ ಮಾಡಿರಿ, ಹೆಲ್ಪ್ ಮಾಡಿರಿ ಅಂತ ಕೇಳ್ತಾ ಇವತ್ತಿನ ರೆಸಿಪಿ ನಿಮ್ಗೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ರೆಸಿಪಿ ಏನಂದ್ರೆ ಸ್ಯಾಂಡ್ವಿಚ್ ಮತ್ತು ಫ್ರೂಟ್ ಸಲಾಡ್ ಎರಡೂ ನೋಡ್ಕೊಂಬರ್ರಿ. ನಿಮಗೆ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇದೇ ರೀತಿ ಹೆಲ್ಪ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ ಎಲ್ಲರಿಗೆ. ಇವತ್ತಿನ ದಿವಸ ಸ್ಯಾಂಡ್ವಿಚ್ ಮಾಡೋದು ತೋರಿಸ್ತೀನಿ ಮತ್ತು ಫ್ರೂಟ್ ಸಲಾಡ್ ತೋರಿಸ್ತೀನಿ. ಅದಕ್ಕೆಲ್ಲ ತಯಾರಿ ಮಾಡ್ಕೊಳತ್ತೀನಿ. ಇಲ್ಲಿ ಸ್ವೀಟ್ ಕಾರ್ನು ಕುದಿಯಾಕಿಟ್ಟೇನಿ, ಪಾತ್ರೆ ಒಳಗೆ ಕುದಿಯಾಕತ್ತಾವು. ಇವನ್ನೆಲ್ಲ ಸರಿ ಮಾಡ್ಕೊಳತ್ತ ನೋಡ್ರಿ. ಒಂದು ಸತಿಕಾಯಿ ಒಂದು ಕ್ಯಾರೆಟ್ ತುರಿದಿಟ್ಕೊಂಡೇನಿ. ಬೆಣ್ಣೆ, ಮೋಯನಸ್ ಮತ್ತು ಚೀಸು, ಕುದ್ದಂಥ ಈ ಸ್ವೀಟ್ ಕಾರ್ನು ಇಟ್ಕೊಂಡೇನಿ ನೋಡ್ರಿ. ಇಲ್ಲಿ ಬೆಣ್ಣೆ ಇದೆಲ್ಲ ತಯಾರಿ ಮಾಡಿ ಇಟ್ಕೊಂಡೇನಿ. ಸೈಡಿಗೆ ಬ್ರೆಡ್ ಐತಿ, pepper powder, chaat masala, chilli flakes. ಇದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ ಈಗ ನೋಡ್ರಿ. ಇದೆಲ್ಲ ಒಂದು ಪಾತ್ರೆ ಒಳಗೆ ಹಾಕ್ಕೊಳ್ಳೋನು. ಕ್ಯಾರೆಟು, ಸೌತೆಕಾಯಿ, ಕುದಿಸಿದಂಥ ಸ್ವೀಟ್ ಕಾರ್ನು, ಇವತ್ತು ಸಂಡೇ ಸ್ಪೆಷಲ್ ರೀ ಇದು. ಸಂಡೇ ಮನೆಯೊಳಗಿದ್ದಾಗ ಮಕ್ಕಳಿಗೆ ಏನಾದರೂ ಕೇಳ್ತಿರ್ತಾರಲ್ಲ, ಇವೆರಡೂ ರೆಸಿಪಿ ಸಂಡೇ ಸ್ಪೆಷಲ್ ಅಂತ ಹೇಳ್ಬೋದು ಮಕ್ಕಳಿಗೋಸ್ಕರ, ದೊಡ್ಡವ್ರಿಗೂ ಕೂಡ, ಸ್ಪೆಷಲಿ ಮಕ್ಕಳಿಗೋಸ್ಕರ. ಪೆಪ್ಪರ್ ಪೌಡ್ರ್ ಹಾಕೋಣ ಇದಕ್ಕೆ. ಒಂದು ಅರ್ಧ ಸ್ಪೂನು ಪೆಪ್ಪರ್ ಪೌಡ್ರು, ಚಿಕ್ಕ ಸ್ಪೂನ್ಲೆ, ಅರ್ಧ ಸ್ಪೂನು ಚಾಟ್ ಮಸಾಲ, ಚಿಲ್ಲಿ ಫ್ಲೇಕ್ಸ್ ಹಾಕೋಣ. ತಟಗೆ ತಟಗೆ ಉಪ್ಪು ಹಾಕೋನು. ಮಯೋನೈಸ್ ಹಾಕೋನು ಒಂದೆರಡು ಸ್ಪೂನು. ಇದೆಲ್ಲ ಹಾಕಿ ಚೆಂದ ಕಲಸ್ಬೇಕು. ಇದನ್ನೆಲ್ಲ ಹಾಕಿ ಚೆಂದ ಕಲಸ್ಬೇಕು. ನೋಡಿರಿ, ಈ ಹಿಂದೆ ಒಂದು ಕಮೆಂಟ್ ಹಾಕಿದ್ದೆ ನಾನು. ಬೆಂಗಳೂರಿಂದ ಒಬ್ಬರು ಡಾಕ್ಟ್ರು ಅವರು ಕಮೆಂಟ್ ಹಾಕಿದ್ರು. ಹಾರ್ಟ್ ಟಚಿಂಗ್ ಕಮೆಂಟ್ ಅದು. ಎಲ್ಲರೂ ಹಾಕ್ತೀರಿ, ಭಾಳ ಖುಷಿ ಆಗ್ತತಿ. ಈಗ ರೀಸೆಂಟಾಗಿ ಬಂದಂಥ ಕಮೆಂಟ್ ಅದು. ನನಗೆ ಬಹಳ ಖುಷಿ ಆಯಿತು. ಅದಕ್ಕೆ ನಿಮಗೂ ತೋರ್ಸೋನು ಹೇಳೇನು ಅಂತ ಅದ್ರಾಗ ಹಾಕೇನಿ. ಅವ್ರಿಗೆ ಎಷ್ಟು ನಮಸ್ಕಾರ ಹೇಳಿದ್ರು ಕಡಿಮೆ. ಅವರು ಒಂದು ಅಮೂಲ್ಯವಾದಂಥ ವೇಳೆನ ನನ್ನ ವಿಡಿಯೋ ನೋಡೋಕೆ ಕೊಟ್ಟು ಅದ್ರ ಬಗ್ಗೆ ಕಮೆಂಟ್ ಹಾಕ್ಯಾರ, ಭಾಳ ಖುಷಿ ಆಯ್ತು. ಯೂಟ್ಯೂಬ್ನಿಂದ ದುಡ್ಡು ಬರೋದು ಬಿಡೋದು ಸೆಕೆಂಡರಿ, ಆದರೆ ಇದರಿಂದ ನೀವೆಲ್ಲರೂ ನನಗೆ ಇಷ್ಟೊಂದು ಪ್ರೀತಿ, ವಿಶ್ವಾಸ ಮತ್ತು ಸಪೋರ್ಟ್ ಮಾಡ್ತೀರಾ, ಹೆಲ್ಪ್ ಮಾಡ್ತೀರಾ. ನಿಮ್ಮ ಕಮೆಂಟ್ಗಳನ್ನು ಓದಿದಾಗ ನನಗೇನು ಖುಷಿ ಸಿಗ್ತೈತಲ್ಲ, ಅದು ಸಾಕು ನನಗೆ. ದುಡ್ಡಿಂದ ಆಮೇಲೆ ಅದು ವಿಚಾರ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತತಿ. ಎಲ್ಲರೂ ಇಷ್ಟಪಡ್ತೀರಿ ನಾ ಹಾಕಂಥ ರೆಸಿಪಿಗಳನ್ನು, ಸಾಕು. ನೋಡಿರಿ, ಇಲ್ಲೇ 2 ಪೀಸ್ ಬ್ರೆಡ್ ತೊಗೊಂಡೇನಿ. ಒಂದಕ್ಕೆ ಮಯೋನೈಸ್ ಸ್ಪ್ರೆಡ್ ಮಾಡೀನಿ, ಇನ್ನೊಂದಕ್ಕೆ ಕೆಚಪ್, ಟೊಮೆಟೊ ಕೆಚಪ್ ಸ್ಪ್ರೆಡ್ ಮಾಡಿ ಇದೇನು ಮಿಕ್ಸರ್ ಇತ್ತಲ್ಲ ಕಲಿಸ್ತಂಥದ್ದು, ಇದನ್ನು ಒಂದೆರಡು ಸ್ಪೂನ್ ಹಾಕಿ ಮೇಲೆ ಫುಲ್ ಸ್ಪ್ರೆಡ್ ಮಾಡೋಣ. ಇದೇ ರೀತಿ ಸಪೋರ್ಟ್ ಮಾಡಿರಿ, ಹೆಲ್ಪ್ ಮಾಡಿರಿ. ನನ್ನ ಚಾನಲ್ ಗ್ರೋ ಆಗೋಕೆ ನಿಮ್ಮ ಹೆಲ್ಪ್ ಬೇಕು ಅಂತ ಕೇಳ್ಕೊತ ನಾ ಈ ರೆಸಿಪಿ ತೋರ್ಸಕತ್ತೇನೆ ನಿಮಗೆ. ನೋಡಿರಿ, ಆನಂತರ ಇದ್ರ ಮೇಲೆ ಚೀಸ್ ಹಾಕೋಣ.
ಆ ನಂತರ ಇದ್ರ ಮ್ಯಾಗ ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕೋನು, ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕೋನು. ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಮಕ್ಳಿಗೆ ಭಾರಿ ಖುಷಿ ರೀ. ಇದನ್ನು ಮಾಡಿಬಿಟ್ರೆ ನಮ್ಮ ಹುಡುಗ ಇಡೀ ದಿನ ಊಟನ ಬೇಡಂಗಿಲ್ಲ, ಇದ್ರ ಮೇಲೆ ಇರ್ತಾನೆ ನೋಡಿರಿ. ಇಷ್ಟೆಲ್ಲ ಹಾಕಿ ಇನ್ನೊಂದು ಪೀಸ್ ಬ್ರೆಡ್ ಐತಲ್ಲ, ಇದ್ರ ಮೇಲೆ ಈ ಥರ ಹಾಕಿ ಫ್ರೆಶ್ ಮಾಡಿ ಇದನ್ನು ಹಂಚು ಕಾಯಕ್ಕಿಟ್ಟೇನೆ ಆಲ್ರೆಡಿ. ಹಂಚಿನ ಮೇಲೆ ಬೆಣ್ಣೆ ಹಾಕಿ ಈ ಪೀಸ್ ಇಡಬೇಕು. ಇಟ್ಟಿದ್ರ ಮೇಲೂ ಬೆಣ್ಣೆ ಹಾಕಬೇಕು. ಕೆಳಗೆ ಮೇಲೆ ಎರಡೂ ಸೈಡೂ ಬೆಣ್ಣೆ ಹಾಕಿ ಮೇಲೆ ಪ್ಲೇಟ್ ಮುಚ್ಚಿ ಚೆಂದಾಗಿ ಇದನ್ನು ಸ್ಲೋ ಉರಿಯೊಳಗೆ ಬೇಯಿಸ್ಬೇಕು. ಸ್ಲೋ ಉರಿ ಇದ್ರೆ ಒಳಗಿಂದೆಲ್ಲ ಅದು ಕರಗ್ತತಿ, ಚೆಂದಾಗಿ ಬೇಯ್ತತಿ. ಎರಡೂ ಸೈಡ್ ಬೆಣ್ಣೆ ಹಚ್ಚಿ ಪ್ಲೇಟ್ ಮುಚ್ಚಿ ಚೆಂದಾಗಿ ಇದನ್ನು ಕಲರ್ ಚೇಂಜ್ ಆಗಿ ಒಳಗೆ ಬೇಯೋವರೆಗೆ ಬೇಯಿಸ್ಬೇಕು. ನೋಡಿರಿ ಏನು ಸೂಪರಾಗಿ ಆಗೈತಿ. ಇದೇ ಥರ ಉಳಿದ ಸ್ಯಾಂಡ್ವಿಚನ್ನು ನಾನು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡೇನಿ ಎಲ್ಲನೂ. ಏನು ಸೂಪರಾಗಿ ಬಂದೈತೆ ನೋಡಿರಿ. ಟೇಸ್ಟಿ ಆ್ಯಂಡ್ ಹೆಲ್ದಿ ಅಂತ ಹೇಳ್ಬೋದು. ಇದ್ರಾಗಿರೋ ತರಕಾರಿ, ಸ್ವೀಟ್ ಕಾರ್ನು, ಚೀಸು ಅದೇನು ಯಾವುದು ಕೆಟ್ಟಿಲ್ಲ. ಗುಡ್ ಕೊಲೆಸ್ಟ್ರಾಲ್ ಅದು. ಆದರೆ ಬ್ರೆಡ್ ಬಳಸಬಾರ್ದು. ಯಾವಾಗಾದರೂ ಒಂದು ಸಲ ಬಳಸಿದ್ರೆ ಏನಾಗಲ್ಲ, ಪ್ರತಿದಿನ ಬಳಸಬಾರ್ದು.
ಹೇಳ. ಬ್ರೆಡ್ ಹಿಟ್ಟು ಚೆಲ್ತೈತಿ, ಬ್ರೆಡ್ ಹಿಟ್ಟು ಚೆಲ್ಲೈತಿ.
ಅಪರೂಪಕ್ಕೆ ತಿಂಗ್ಳದಾಗ ಒಂದು ಸಲ ಎರಡು ಸಲ ಬಳಸಿದ್ರೆ ಎಂಥದ್ದು ಆಗಲ್ಲ. ಸಾಧ್ಯ ಆದಷ್ಟು ಕಡಿಮೆ ಬಳಸ್ಬೇಕು ಬ್ರೆಡ್ಡನ್ನು.
ಮ್ಯಾಲ ಹತ್ತಲ್ಲ ಇದು.
ಇದಾದ ನಂತರ ಇನ್ನೊಂದು ರೆಸಿಪಿ ತೋರಿಸ್ತೇನೆ ನಿಮಗೆ ನಾನು.
ಬಿಸಿ ಕರಗ್ತದೆ.
ಫ್ರೂಟ್ ಸಲಾಡ್, ಅದು ಹೆಲ್ದಿ ರೆಸಿಪಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಇವೆಲ್ಲ ಮಾಡಿ ತಗೊಂಡ್ವಿ. ಇದ್ರ ಜೊತೆ ಜೊತೆನೇ ಫ್ರೂಟ್ ಸಲಾಡ್ ಇರಬೇಕು. ಇದನ್ನು ತಿಂದು ಫ್ರೂಟ್ ಸಲಾಡ್ ತಿಂದ್ರೆ ಮಸ್ತ್ ಇರ್ತೈತೆ ರೀ. ಟೇಸ್ಟಿ ಆ್ಯಂಡ್ ಹೆಲ್ದಿ ಅಂತ ಹೇಳ್ಬೋದು.
ಇಡ್ಲೇನ ಅದ್ರಾಗ ಆಕತ್ತಿದೆ ಹೆಂಗ?
ಇವಾಗ ನೋಡ್ರಿ, ಗ್ಯಾಸ್ ಮೇಲೆ 1 ಲೀಟ್ರ್ ಹಾಲು ಕುದಿಯಾಕಿಟ್ಟೇವಿ. ಇದು ಕುದಿಬೇಕು, ಚಲೋ ಕುದ್ದು ಗಟ್ಟಿ ಆಗ್ಬೇಕು ಸ್ವಲ್ಪ ಹಾಲು. ಈ ಟೇಬಲ್ ಸ್ಪೂನ್ಲೆ 2 ಸ್ಪೂನ್ ಸಕ್ಕರೆ ಹಾಕೇವಿ ಇದಕ್ಕೆ. ಇದು ಚಲೋ ನಂಗೆ ಕುದಿಬೇಕು ಹಾಲು. ನಿಮಗೆ ಸಕ್ಕರೆ ಸಿಹಿ ಎಷ್ಟು ಬೇಕು ನೋಡ್ರಿ, ಹೆಚ್ಚು ಕಡಿಮೆ ಮಾಡ್ಕೊರಿ. ಇದು ಕರಗಬೇಕು ಮತ್ತು ಕುದಿಬೇಕು, ಚಲೋ ನಂಗೆ ಹಾಲು ಕುದಿಬೇಕು. 1 ಲೀಟ್ರ್ ಹಾಲು 3/4 ಲೀಟ್ರ್ ಆಕತಿ. ಕುದ್ದು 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 ಆವಾಗ ಸ್ಟಾಪ್ ಮಾಡ್ಬೇಕು ಇದನ್ನ. ನೋಡ್ರಿ, ಇದಕ್ಕೆ ಕುದಿಯುವಾಗನೇ ಇದಕ್ಕೆ ಕಸ್ಟರ್ಡ್ ಪೌಡ್ರ್ 2 ಟೇಬಲ್ ಸ್ಪೂನು ತಗೊಂಡು ಇದಕ್ಕೆ ಸಪ್ರೇಟ್ ಹಾಲು ಕಾದಾರಿದಂಥ ಹಾಲನ್ನ ಹಾಕೇನಿ. ಒಂದು ಟೀ ಕುಡಿಯೋ ಕಪ್ಪಿಲೆ ಅರ್ಧ ಕಪ್ ಹಾಲು ಹಾಕಿ ಚಂದ ಮಿಕ್ಸ್ ಮಾಡಿ ಕುದಿಯೋ ಹಾಲಿನಾಗ ಹಾಕೋಣ. ಇದನ್ನು ಹಾಕಿ ಚಂದ ಕಲಸೋನು. ಇನ್ನೂ ಕುದೀಲಿ, ಚಲೋ ನಂಗೆ ಹಾಲು ಕುದಿಬೇಕಿನ್ನೂ. 1 ಲೀಟ್ರ್ ಹಾಲು 3/4 ಲೀಟ್ರಿಗೆ ಬರ್ತೈತಿ. ಕುದ್ದು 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 ಅದು ಸಣ್ಣ ಕುದಿಯೋಕಿಟ್ಟೈತಿ. ಈಗಲ್ಲೇ ಇಲ್ಲೆಲ್ಲ ರೆಡಿ ಮಾಡ್ಕೊಂಡೈತಿ ನೋಡಿರಿ. Fruits, apple, banana, pomegranate, mango. ನಿಮ್ಮ ಮನೆಯೊಳಗೆ ಯಾವ ಹಣ್ಣುಗಳದಾವು ಅವನ್ನ ಹಾಕ್ರಿ. ಇದೇ ಇದೇ ಅಂತಲ್ಲ. ವಾಟರ್ ಮೆಲನ್ ಬೇಡ,
ಗೊತ್ತೈತೆ.
ಪೇರ್ಲಹಣ್ಣು ಬೇಡ.
ಬಾಸುಂದಿ ಮಾಡೋದು ಹಿಂಗೆ, ಬಾಸುಂದಿ ಮಾಡೋದು ಹಿಂಗೆ.
ಉಳ್ಕಿದ ಕರ್ಬೂಜ ಹಾಕ್ರಿ, ಚಿಕ್ಕು ಹಾಕ್ರಿ, ದ್ರಾಕ್ಷಿ ಹಣ್ಣು ಹಾಕ್ರಿ, ಯಾವ ಹಣ್ಣಿದ್ರೂ ಹಾಕ್ರಿ ಉಳ್ಕಿವು.
ಕಡಿಮೆ ಆಕತ್ತೇನು ಸ್ವಲ್ಪ
ನೋಡ್ರಿ, ಕುದ್ದೈತಿ ಈಗ ಆಗಲೇ ಗಟ್ಟಿಯಾಗಿ ಬಂದೈತಿ ಕುದ್ದು ಕುದ್ದು.
1 ಲೀಟ್ರ್ ಆದ್ರೆ ಕುದಿಸ್ಬೋದು. ಒಂದನ್ನ 3/4 ಲೀಟ್ರ, ಅರ್ಧ ಲೀಟ್ರ್ ಮ್ಯಾಲ ಸ್ವಲ್ಪ ಬರಷ್ಟು ಕುದಿಸ್ಬೇಕು.
ಇಲ್ಲಿ ಡ್ರೈ ಫ್ರೂಟ್ಸ್, ಇದಕ್ಕೆ ಡ್ರೈ ಫ್ರೂಟ್ಸ್
ತಗಡಿ.
ತಡಿ ಪೀನಿ, ಗೋಡಂಬಿ ಹೆಚ್ಚಂತಿ.
ಕೂಡ ಬೇಕು. ಪಿಸ್ತಾ, ಬಾದಾಮ್, ಗೋಡಂಬಿ. ಈಗ ಸಾಕು ನೋಡ್ರಿ, ಹಾಲು ಕಡಿಮೆ ಆಗಿಬಿಟ್ಟೈತಿ.
ಏ, ಪಿಸ್ತಾ ಬೇಡ, ಕುಡಿಲಿ.
ಕುದ್ದು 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 ಸಾಕಿನ್ನ ಆಫ್ ಮಾಡೋಣ.
ಇನ್ನೊಂದ್ ಸ್ವಲ್ಪ ಆಗ್ಬೇಕು ಇವು.
ಈ ಹಾಲು ತಣ್ಣಗಾಗಬೇಕು
ನಿಧಾನ ಇಡು ಸ್ವಲ್ಪ.
ನೋಡ್ರಿ. ನಾನು ಹೆಸ್ತೇನೆ, ನಾನು ಕಟ್ ಮಾಡ್ತೇನಂತ ಕಟ್ ಮಾಡಕತ್ತಾನ. ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡೇವು ನೋಡ್ರಿ. ಈಗ ಇದನ್ನೆಲ್ಲ ಆರಿದಂಥ ಹಾಲಿಗೆ ಮಿಕ್ಸ್ ಮಾಡೋಣ. ಫಸ್ಟ್ ಬಾಳೆಹಣ್ಣು, ಹಾಲು ತಣ್ಣಗಾಗಿರ್ಬೇಕು ನೆನಪಿರಲಿ. ಬಾಳೆಹಣ್ಣು 2 ಬಾಳೆಹಣ್ಣು ಹಾಕಿವಿ ಚಿಕ್ಕನು. ಅರ್ಧ ಮಾವಿನ ಹಣ್ಣು, ಒಂದು ಆ್ಯಪಲ್, ಒಂದು ಪೊಮೊಗ್ರನೇಟ್, ಆನಂತರ ನೋಡ್ರಿ ನೆನೆಸಿದಂಥ ಚಿಯಾ ಸೀಡ್ಸ್ 2 ಸ್ಪೂನ್. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಆನಂತರ ಗೋಡಂಬಿ ಪೀಸ್ಗಳು, ಬಾದಾಮ್ ಪೀಸುಗಳು, ಪಿಸ್ತಾ ಪೀಸುಗಳು. ಇವು ಹೆಚ್ಚು ಕಡಿಮೆ ನಿಮಗೆ ಎಷ್ಟು ಹೆಚ್ಚು ಬೇಕಂದ್ರೆ ಹೆಚ್ಚು ಹಾಕ್ರಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ರಿ. ಆಮೇಲೆ ಟೂಟಿ ಫ್ರೂಟಿ ಹಾಕ್ತೀವಿ ನೋಡಿರಿ. ಇದನ್ನು ಚೆಂದ ಮಿಕ್ಸ್ ಮಾಡಿ ಬಾಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಇವತ್ತಿನ ರೆಸಿಪಿಗಳು ಮಕ್ಕಳಿಗೋಸ್ಕರ ಮಾಡಿದಂಥ ಸ್ಪೆಷಲ್ Sunday special ರೆಸಿಪಿಗಳು ಹೆಂಗೆ ಅನಿಸಿದ್ವು ಅಂತ ಕಮೆಂಟ್ ಹಾಕ್ರಿ. ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಫ್ರೆಂಡ್ಸ್ ಸರ್ಕಲಿಗೆ ಶೇರ್ ಮಾಡಿರಿ. ನಿಮ್ಮ ಸಪೋರ್ಟು ನನಗಿರಲಿ ಅಂತ ಹೇಳ್ತಾ ಈಗ ನೋಡಿರಿ ಈ ವಿಡಿಯೋನ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನಂತ. ಈ ಬಾಲಿಗೆ ಸರ್ವ್ ಮಾಡೇನೆಲ್ಲ, ಮೇಲೆ ಇನ್ನೊಂದು ಸ್ವಲ್ಪ ಚಿಯಾ ಸೀಡ್ಸ್ ಹಾಕನು, ಟೂಟಿ ಫ್ರೂಟಿ ಹಾಕನು. ನೋಡಿರಿ ಏನು ಸೂಪರಾಗಿ ಬಂದೈತಿ, ನೀವು ಟ್ರೈ ಮಾಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.